Lakshmeshwar ರೈತರ ಹೋರಾಟ ರಾಜ್ಯ ಸರ್ಕಾರದ ಕಣ್ಣು ತೆರೆಸಿದೆ ಬಸವರಾಜ ಬೊಮ್ಮಾಯಿ. ರಾಜ್ಯ ಸರ್ಕಾರ ಆವರ್ತ ನಿಧಿಯಿಂದ ಮೆಕ್ಕೆಜೋಳ ಖರೀದಿಸಬೇಕು. ಲಕ್ಷ್ಮೇಶ್ವರದಲ್ಲಿ ಮೆಕ್ಕೆಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಬೇಕೆಂದು ಆಗ್ರಹಿಸಿ ರೈತರು ನಡೆಸುತ್ತಿರುವ ಹೋರಾಟ ಫಲ ನೀಡಿದ್ದು, ಅದು ಮೆಕ್ಕೆಜೋಳ ಬೆಳೆದ ಎಲ್ಲ ರೈತರಿಗೂ ಅನುಕೂಲವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದರು. ಶನಿವಾರ ಲಕ್ಷ್ಮೇಶ್ವರಕ್ಕೆ ಆಗಮಿಸಿದ್ದ ಅವರು ಧರಣಿನಿರತ ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ಮಾಗಡಿ, ಚಂಬಣ್ಣ ಬಾಳಿಕಾಯಿ, ನಾಗರಾಜ ಚಿಂಚಲಿ, ಹೊನ್ನಪ್ಪ ವಡ್ಡರ, ಎಂಎಸ್ ದೊಡ್ಡಗೌಡ್ರ, ಶರಣು ಗೋಡಿ, ಸುರೇಶ ಹಟ್ಟಿ, ರವಿಕಾಂತ ಅಂಗಡಿ, ಬಸಣ್ಣ ಬೆಂಡಿಗೇರಿ, ಪೂರ್ಣಾಜಿ ಖರಾಟೆ, ಸೋಮಣ್ಣ ಡಾಣಗಲ್ಲ, ವೀರಣ್ಣ ಪವಾಡದ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಒಂದೇ ನೀತಿಯನ್ನಿಟ್ಟುಕೊಂಡು ಸಮನ್ವಯವಾಗಿ ಕೆಲಸ ಮಾಡಿದ್ರೆ ರೈತರನ್ನು ಉಳಿಸ್ಬೋದು. ಕೇಂದ್ರ ಸರ್ಕಾರದ ಯೋಜನೆಯ ಲಾಭಗಳು ರಾಜ್ಯಕ್ಕೆ ಸಿಗಬೇಕು. ಬೆಂಬಲ ಬೆಲೆ ಘೋಷಣೆಯ ಪರಿಣಾಮ ರೈತನಿಗೆ ಬೆಲೆ ಸಿಗಬೇಕು, ಖರೀದಿ ಮಾಡಿದ್ರೆ ಸರ್ಕಾರಕ್ಕೂ ಕೂಡ ನುಕ್ಸಾನ ಆಗಬಾರ್ದು. ಹಂಗಾದಾಗ ನಿರಂತರವಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ಸಿಗ್ತದೆ. ಆದರೆ ನಾವು ಒಬ್ರಿಗೊಬ್ರು ಸಂಘರ್ಷ ಮಾಡ್ಕೊಳ್ತೇವೆ ಅಂತಂದ್ರೆ ಗಂಡ ಹೆಂಡತಿ ಜಗಳದಾಗ ಕೂಸು ಬಡವಾಯ್ತಾನಂತ ಪರಿಸ್ಥಿತಿ ಬರ್ತದೆ. ಬಂಧುಗಳೇ, ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಆದ್ರೆ ಎಲ್ಲ ರಾಜಕೀಯ ಪಕ್ಷಗಳು ರೈತರಿಗೆ ಸೇರಿದಾವೆ. ಈ ಭಾವನೆಯಿಂದ, ಈ ನೀತಿಯಿಂದ ಆಡಳಿತ ಮಾಡೋರು ಕೆಲಸ ಮಾಡಬೇಕು. ನಾನು ಮುಖ್ಯಮಂತ್ರಿ ಆದ ತಕ್ಷಣನೇ ಪ್ರವಾಹ ಬಂತು, ಎಲ್ಲ ಕಡೆ ಬೆಳೆ ನುಕ್ಸಾನ ಆಯ್ತು. ಆವಾಗ ಬೆಳಗಾವಿ ವಿಧಾನಸಭೆ ಅಧಿವೇಶನ ನಡೆದಿತ್ತು. ಈಗಿನ ಮುಖ್ಯಮಂತ್ರಿಗಳು ಅವಾಗ ವಿರೋಧ ಪಕ್ಷದ ನಾಯಕರು ಟೇಬಲ್ ಗುದ್ದಿ ಗುದ್ದಿ ಕೇಳ್ತಿದ್ರು, ಯಾವಾಗ ಕೊಡ್ತೀರಿ ಪರಿಹಾರ, ಇವತ್ತೇ ಕೊಡ್ಬೇಕು, ಈಗ ಕೊಡ್ಬೇಕು, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ ಗುದ್ದಿ ಗುದ್ದಿ ಕೇಳ್ತಿದ್ರು. ತಪ್ಪೇನಿಲ್ಲ, ವಿರೋಧ ಪಕ್ಷದ ಕೆಲಸ ಅದು, ಅದಕ್ಕೆ ನನ್ನ ಆಕ್ಷೇಪಣೆ ಇಲ್ಲ. ನಾ ಮುಖ್ಯಮಂತ್ರಿಯಾಗಿ ಹೇಳಿದೆ, ಭಾಳ ತ್ರಾಸ ತಗೋಬೇಡ, ಕೊಡೋಣ, ಇಲ್ಲಿದ್ದೀನಿ, ರೈತರ ಪರವಾಗಿದ್ದೇನೆ ಅಂತ ಹೇಳಿದೆ. ನಾನು ಕೇಂದ್ರ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದು ಎರಡು ಪಟ್ಟನ್ನ ರೈತರಿಗೆ ಕೊಟ್ಟೆ. ಒಣ ಬೇಸಾಯಕ್ಕೆ ಆರು ಸಾವಿರದ ಮುನ್ನೂರು ಕೊಡ್ತಿದ್ರು ಒಂದು ಎಕರೆಗೆ, ನಾನು ಹದಿಮೂರು ಸಾವಿರದ ಆರ್ನೂರು ಕೊಟ್ಟೆ. ನೀರಾವರಿಗೆ ಹನ್ನೆರಡುವರೆ ಸಾವಿರ ಕೊಡ್ತೀವಿ, ನಾ ಇಪ್ಪತ್ತೈದು ಸಾವಿರ ಕೊಟ್ಟೆ. ತೋಟ ಪಟ್ಟೆಗಳಿಗೆ ಇಪ್ಪತ್ತೆಂಟು ಸಾವಿರ ಹದಿನೆಂಟು ಸಾವಿರ ಕೊಡ್ತೀವಿ, ನಾ ಇಪ್ಪತ್ತೆಂಟು ಸಾವಿರ ಕೊಟ್ಟೆ. ಕೇಂದ್ರ ಕಡೆ ಬೊಟ್ಟು ಮಾಡಿ ತೋರಿಸ್ಲಿಲ್ಲ.
ರೈತನ ಉಳಿಸ್ಬೇಕನ್ನೋಂಥ ಮನಸ್ಸಿದ್ರೆ ಆ ಶಕ್ತಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾನೆ, ಅದ್ರಲ್ಲಿ ಎರಡೇ ಮಾತಿಲ್ಲ. ಆದ್ರೆ ತುರ್ತಾಗಿ ಈಗ ಸದ್ಯಕ್ಕೆ ಮಾಲ್ ಬರ್ತಾ ಇದೆ ಮಾರುಕಟ್ಟೆಯಲ್ಲಿ, ಮೆಕ್ಕೆಜೋಳ ಬೆಳೆದಂತ ಮಾಲಿಗೆ ಬರ್ತಾ ಇದೆ. ಬರೋಕ್ಕಿಂತ ಮುಂಚೆನೆ ಸುಮಾರು ಒಂದು ಸಾವಿರದ ಎರಡ್ನೂರು ರೂಪಾಯಿ ಕುಸ್ತು ಹೋಗಿದೆ. ಎರಡು ಸಾವಿರ ಮೇಲೆ ಬರುತ್ತೆ ಅಂತೇಳಿ ನಮ್ಮ ರೈತ ಗೋವಿನ ಜೋಳಕ್ಕೆ ಎಲ್ಲ ದುಡ್ಡನ್ನು ಹಾಕಿದ್ದಾನೆ, ಎಲ್ಲ ದುಡ್ಡನ್ನು ಹಾಕಿದ್ದಾನೆ. ಆದ್ರೆ ಈಗ ಒಮ್ಮಕ್ಳೇ ಹದಿನಾಲ್ಕು ನೂರು ಹದಿನೈದು ನೂರು ಬಂತಂದ್ರೆ ಅವನಿಗೆ ಆಘಾತ ಆಗಿದೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗೆ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ನಾವು ಪಾಲಿಸಿಗಳನ್ನು ಹೇಳ್ಕೊಂಡು ಇನ್ನೊಂದು ಹೇಳ್ಕೊಂಡು ಅದು ಕಾಲ ಬೇರೆ, ವಿಧಾನಸಭೆಯಲ್ಲಿ ನೀವು ಚರ್ಚೆ ಮಾಡ್ರೆ ಬೇಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ರೈತನ ಉಳಿಸ್ಬೇಕಾಗಿದೆ. ನಿಮಗೆ ಹೃದಯದಲ್ಲಿ ರೈತನ ಬಗ್ಗೆ ಕಳಕಳಿ ಇತ್ತಂದ್ರೆ ತುರ್ತಾಗಿ ಧಾವಿಸ್ಬೇಕು. ಮಾರುಕಟ್ಟೆ ಬಿದ್ದಾಗ ಗೋಣಿ ಚೀಲ ಹಿಡ್ಕೊಂಡು ಸರ್ಕಾರ ಮಾರುಕಟ್ಟೆಗೆ ಬರ್ಬೇಕು. ಈ ಮಾತು ನಾನು ಹೇಳಿಲ್ಲ. ಹಿಂದೆ ಬೆಲೆ ಕುಸಿದಾಗ ದೇವರಾಜ ಅರಸು ಮುಖ್ಯಮಂತ್ರಿ ಇದ್ರು. ಆವಾಗ ಅವರು ಅಧಿಕಾರಿಗಳು ಕರೆದು ಹೇಳಿದ್ರು, ಇಲ್ಲ ಅವರು ಕಾನೂನೇನು ಹೇಳಕತ್ತಾರ ಅಧಿಕಾರಿಗಳು, ರೈತನ ಉಳಿಸ್ಬೇಕಾಯ್ತಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಮೊದ್ಲ ಮೊದ್ಲು ಗೋಣಿ ಚೀಲ ತಗೊಂಡು ಮಾಲ್ ಖರೀದಿ ಮಾಡ್ರಿ, ಆಮೇಲೆ ನೋಡೋಣ ಅಂತ. ಆ ಗೋಣಿ ಚೀಲ ಹಿಡ್ಕೊಂಡು ಮಾರುಕಟ್ಟೆಗೆ ಹೋದಾಗ ರೇಟ್ ಅದು ತನ್ನಿಂದ ತಾನೇ ಬೆಳಿ.